ಬೆಂಗಳೂರಿನ ಕಾಚರಕನಹಳ್ಳಿಯಲ್ಲಿ ಎ ಒನ್ ಎಜುಕೇಷನ್ ಸೆಂಟರ್ ಸಹಭಾಗಿತ್ವದಲ್ಲಿ ಔಷಧಿ ಇಲ್ಲದೆ ಆರೋಗ್ಯ ಉಚಿತ ಚಿಕಿತ್ಸಾ ಶಿಬಿರ ಹಾಗೂ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಬಾಬು, ಮಾಜಿ ನೌಕಾಪಡೆಯ ಹಿರಿಯ ಅಧಿಕಾರಿ ಮತ್ತು ಶ್ರೀ ಮುತ್ತುಮಣಿ, ಸಂಪಾದಕರು, ದಿನಮಣಿ ಇಂಡಿಯನ್ ಎಕ್ಸ್ಪ್ರೆಸ್ ಗ್ರೂಪ್ ಅಧ್ಯಕ್ಷರು, ಕರ್ನಾಟಕ ತಮಿಳು ಪತ್ರಿಕೆದಾರರ ಸಂಘ ಹಾಗೂ ವಿಜಯವಾಣಿ ಪ್ರಾಂಶುಪಾಲರು, A one education centre, Kacharakanahalli, Bengaluru. Healer Shri Malar Vannan ಇವರುಗಳಿಂದ ಜ್ಯೋತಿ ಬೆಳಗಿಸುವ ಮುಖಾಂತರ ಉಚಿತ ಆರೋಗ್ಯ ಚಿಕಿತ್ಸೆಯ ಶಿಬಿರವನ್ನು ಉದ್ಘಾಟಿಸಲಾಯಿತು. ಡಾಕ್ಟರ್ ಮಲರ್ ವಣ್ಣನ್ ರವರು ಕಳೆದ ಹತ್ತು ವರ್ಷಗಳ ದೀರ್ಘಕಾಲದ ವೈದ್ಯಕೀಯ ಪರಿಸ್ಥಿತಿಗಳಿಗೆ ಔಷಧಿ ಇಲ್ಲದೆ ಸಾವಿರಾರು ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿದ್ದಾರೆ. ಚಿಕಿತ್ಸೆ ವಿಧಗಳು acupuncture, seed therapy, magnet therapy ಮತ್ತು ಕಪ್ಪಿಂಗ್ ಥೆರಪಿ, ಡಾರ್ನ್ ಥೆರಪಿ ಹಾಗೂ ವೆಜಿಟೇಬಲ್ ಅಂಡ್ ಫ್ರೂಟ್ಸ್ ಥೆರಪಿಗಳನ್ನು ನೀಡುತ್ತಾರೆ. ಡಾಕ್ಟರ್ ಮಲರ್ ವಣ್ಣನ್ ರವರು ಔಷಧಿ ಇಲ್ಲದೆ ಆರೋಗ್ಯ ಚಿಕಿತ್ಸೆ ಬಗ್ಗೆ ಉದಯ ಸುದ್ದಿಯೊಂದಿಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಬಂದಂತಹ ಅತಿಥಿಗಳಿಗೆ ಸನ್ಮಾನಿಸಿದರು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಹೀಲರ್ ಮಲರ್ವಣ್ಣನ್. ನಾನು ಆ, ಕಳೆದ ಹತ್ತು ವರ್ಷದಿಂದ ಅಕ್ಯುಪಂಚರ್ ಟ್ರೀಟ್ಮೆಂಟನ್ನು ಸಕ್ಸಸ್ಫುಲ್ಲಾಗಿ ನಡ್ಸ್ಕೊಂಡು ಬರ್ತಾಯಿದ್ದೀನಿ. ನೂರಾರು ಜನ ಪೇಷಂಟ್ಗಳನ್ನ ಟ್ರೀಟ್ ಮಾಡಿದ್ದೀನಿ ಸಕ್ಸಸ್ಫುಲ್ಲಾಗಿ. ಇವತ್ತು ಇದು ಕಾಚರಕನಹಳ್ಳಿ, ಕಮ್ಮನಹಳ್ಳಿ ಪಕ್ಕದಲ್ಲಿರುವಂತಹ ಎ ಒನ್ ಎಜುಕೇಷನ್ ಸೆಂಟರ್ ಅವರ ಒಂದು ಸುಯೋಗದಿಂದ ಆ, ಅವರ ಜೊತೆ ಕೈ ಜೋಡಿಸಿ ಹೆಲ್ತ್ ವಿತೌಟ್ ಡ್ರಗ್ಸ್, ಔಷಧಿ ಇಲ್ಲದೆ ಆರೋಗ್ಯ, ಈ ಒಂದು ಫ್ರೀ ಮೆಡಿಕಲ್ ಕ್ಯಾಂಪ್ ಮತ್ತು ಅಕ್ಯುಪಂಚರ್ ಜಾಗೃತಿ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಸೊ ಇದರ ಬೆನಿಫಿಟ್ಸನ್ನು, ಔಷಧಿ ಇಲ್ಲದೆ ಹೇಗೆ ಆರೋಗ್ಯ ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಕೂಡ ನಾನು ಆ, ಒಂದು ಚಿಂತನೆಯನ್ನು ನಿಮ್ಮ ಜೊತೆಯಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇದರ ಬೆನಿಫಿಟನ್ನು ನೀವೆಲ್ಲರೂ ಪಡ್ಕೋಬೇಕು. ಯಾಕಂದರೆ ಎಲ್ಲ ರೋಗಕ್ಕೂ ಔಷಧಿನೇ ಮು ಔಷಧಿಯಿಂದನೇ ಆಗಿಬಿಡುತ್ತೆ ಅಂತ ಹೇಳೋಕ್ಕೆ ಬರೋಲ್ಲ. ಸೊ ಇದರಲ್ಲಿ ಔಷಧಿ ಇಲ್ಲದೆ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇದರಲ್ಲಿ ನಿಮ್ಮ ಅನಾರೋಗ್ಯವನ್ನು, ಆ ರೋ ರೋಗಗಳನ್ನ, ಯಾವುದೇ ರೋಗಗಳಿದ್ರೂ ಅದನ್ನು ಸರಿಪಡಿಸ್ಕೋಬೇಕು. ಸೊ ಹಾಗಾಗಿ ಜಾಗೃತಿ ಕಾರ್ಯಕ್ರಮ, ಅದರ ಜೊತೆಗೆ ಫ್ರೀ ಟ್ರೀಟ್ಮೆಂಟನ್ನು ನಾವು ಮಾಡ್ತಾಯಿದ್ದೀವಿ. ಇದ್ರ ಜೊತೆಗೆ ವೆಯ್ಟು, ಬಿ ಪಿ ಮತ್ತು ಶುಗರ್ ಚೆಕಪ್ ಮಾಡಿ ನಿಮಗೆ ಚಿಕಿತ್ಸೆಯನ್ನು ಕೊಡೋ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಮುಖ್ಯವಾಗಿ B P, sugar, thyroid, ulcer, jaundice, kidney related, heart related ಮತ್ತು ಯಾವುದೇ ಡಿಸಾರ್ಡರ್ ಅಥವಾ ಮೆಡಿಕಲ್ ಕಂಡೀಷನ್ ಇರಲಿ ಅಥವಾ ಕ್ರಾನಿಕ್ ಕಂಡೀಷನ್ ಇರಲಿ, ಇದರಲ್ಲಿ ಮೆಡಿಸಿನೇ ಯಾವುದು ಕೊಡದೆ ನಾವು ಅಕ್ಯುಪಂಚರ್ ಪಾಯಿಂಟ್ಸನ್ನು ಆ್ಯಕ್ಟಿವೇಟ್ ಮಾಡಿ ಪಂಚಭೂತಗಳಲ್ಲಿ ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ಶರೀರ ಪಂಚಭೂತಗಳಿಂದ ಆಗಿರೋದು ಅಂತ. ಅದನ್ನು ನಾವು ಪಾಯಿಂಟ್ ಔಟ್ ಮಾಡಿ, ಲೊಕೇಟ್ ಮಾಡಿ, ಅದನ್ನು ಆ್ಯಕ್ಟಿವೇಟ್ ಮಾಡಿದಾಗ ಅದು ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗೆ ಸೀಡ್ ಥೆರಪಿ, ಮ್ಯಾಗ್ನೆಟ್ ಥೆರಪಿ, ನಿಮ್ಮ ಸಪ್ಲಿಮೆಂಟ್ಗಾಗಿ ವೆಜಿಟೇಬಲ್ ಥೆರಪಿ ಮತ್ತು ಸ್ಪೈನ್ ಕರೆಕ್ಷನ್ಗೆ ಡಾನ್ ಥೆರಪಿ ಅಂತ ಮಸಾಜ್ ಟೆಕ್ನಿಕಲ್ಲಿ ಸರಿ ಮಾಡುವಂತಹ ಇಷ್ಟು ಚಿಕಿತ್ಸಾ ವ್ಯವಸ್ಥೆಗಳು ನಮ್ಮಲ್ಲಿ ಲಭ್ಯ ಇದೆ. ಸೀಡ್ ಥೆರಪಿ ಅಂದರೆ ನಮ್ಮ ಧಾನ್ಯಗಳು, ನಾವು ದಿನನಿತ್ಯ ಯೂಸ್ ಮಾಡುವಂತಹ, ನಮ್ಮ ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂತಹ ಧಾನ್ಯಗಳಿಂದ, ಅದರಿಂದ ನಾವು ಅಕ್ಯುಪಂಚರ್ ಪ್ರೆಷರ್ ಪಾಯಿಂಟ್ಸು ಮತ್ತು ಸೀಡ್ ಥೆರಪಿಯಲ್ಲಿರುವಂಥ ಪ್ರೆಷರ್ ಪಾಯಿಂಟ್ಸ್ ಮೇಲೆ ನಿಮ್ಮ ರೋಗಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ರಿಲೇಟೆಡ್ ಲೊಕೇಶನ್ನು ಮತ್ತು ಪಾಯಿಂಟ್ಸನ್ನು ನಾವು ಲೊಕೇಟ್ ಮಾಡಿ ಅದರ ಮೇಲೆ ಸೀಡನ್ನು ಹಾಕಿ ಟೇಪ್ ಮಾಡಿ ಮಾಡಿದಾಗ ನಿಮ್ಮ ರೋಗವನ್ನು ನಿವಾರಣೆ ಆಗುತ್ತೆ. ಜನರಿಗೆ ಇದು ತುಂಬ ಅಂದರೆ ತುಂಬ ಸ್ಪ್ರೆಡ್ ಮಾಡಬೇಕು ಈ ಮೆಸೇಜನ್ನು. ಯಾಕಂದರೆ ಎಷ್ಟೇ ಎಜುಕೇಟೆಡ್ ಆಗಿದ್ರೂ ಈ ಒಂದು ಪರಿಸ್ಥಿತಿಯಲ್ಲಿ ಇದರ ಒಂದು ಜಾಗೃತಿ ತುಂಬ ತುಂಬ ಕಡಿಮೆ ಇದೆ. ಅದು ಅಲ್ಪ ಸ್ವಲ್ಪ ಓದಿರೋ ಸಂಖ್ಯೆಯಲ್ಲಿ ಒಂದು ಸ್ವಲ್ಪ ಇದನ್ನು ಅರ್ಥ ಮಾಡ್ಕೊಳ್ಳೋ ಒಂದು ಇದಿದೆ. ಅದು ಬಿಟ್ಟರೆ ತುಂಬ ಏನು ಹೇಳೋದು, ಆ ದೊಡ್ಡ ಪ್ರಮಾಣದಲ್ಲಿ ಯಾರಿಗೂ ಗೊತ್ತಿಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾವು ಈ ಥರ ಒಂದು ಕಾರ್ಯಕ್ರಮಗಳನ್ನ ಆಗಾಗ ಹಮ್ಮಿಕೊಂಡು ನಾವು ಇದನ್ನು ಜಾಗೃತಿ ಮೂಡಿಸ್ತಾ, ಆಮೇಲೆ ಅದ್ರ ಬಗ್ಗೆ ಅವ್ರಿಗೆ ಒಲವು, ಅದ್ರ ಬಗ್ಗೆ ನಂಬಿಕೆ ಬರುವಂತಹ ಕಾ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾಯಿದ್ದೀವಿ. ಸೊ ತಕ್ಕ ಮಟ್ಟಿಗೆ ರೆಸ್ಪಾನ್ಸ್ ಇದೆ, ಸಕ್ಸಸ್ಫುಲ್ ಆಗಿದೆ. ಆಮೇಲೆ ಪೇಷಂಟ್ಸು ಇದರಲ್ಲಿ ಏನಂದರೆ ಒಂದು ಸ್ವಲ್ಪ ಸಹನೆಯಿಂದ ಕಾಯಬೇಕಾಗತ್ತೆ. ಯಾಕಂದರೆ ಬೇರೆ ಮೆಡಿಸಿನ್ ಥರ ಇಮಿಡಿಯೇಟ್ಲಿ ನಿಮಗೆ ವರ್ಕ್ ಮಾಡಲ್ಲ ಅದು. ಕೆಲವ್ರಿಗೆ ವರ್ಕ್ ಮಾಡುತ್ತೆ, ಅದು depending upon their body immunity, ಅವರವರ ಶಕ್ತಿ, ಅವರವರ ಆರೋಗ್ಯ ಅನುಸಾರ ಅದು ಕೆಲಸ ಮಾಡುತ್ತೆ. ಬಟ್ ವಂಡರ್ಫುಲ್ ಪರ್ಮನೆಂಟ್ ರೆಮಿಡಿ ಸಿಗುತ್ತೆ ನಿಮಗೆ. Because ಬೇರೆ ಡ್ರಗ್ಸಲ್ಲೆಲ್ಲ ನಿಮಗೆ ಸಿಮ್ಟಮ್ಯಾಟಿಕ್ ರಿಲೀಫ್ ಸಿಗುತ್ತೆ. ಬಟ್ ಇದರಲ್ಲಿ because we work on root cause especially, so definitely you will find a good result. ಇದೇ ರೀತಿಯಾದಂಥ ಒಂದು ಉಚಿತ ಚಿಕಿತ್ಸಾ ಕಾರ್ಯಕ್ರಮ, acupuncture awareness program and free medical camp ಬರೋ ಭಾನುವಾರ ಅಂದರೆ ಹದಿನಾರನೇ ತಾರೀಕು ನಾವು ವಿದ್ಯಾರಣ್ಯಪುರದಲ್ಲಿರುವಂಥ ಸೀತಾರಾಮ ದೇವಾಲಯದಲ್ಲಿ ನಾವು ಮಾಡ್ತಾಯಿದ್ದೀವಿ. ಸೊ ಈ ವಿಡಿಯೋ ನೋಡೋರು ಯಾರಾಗಿದ್ರೂ ಇದನ್ನು ಶೇರ್ ಮಾಡಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ. ಸೊ ಜನರು ಅಲ್ಲಿ ಬಂದು ಅಲ್ಲಿ ಕೂಡ ಬಂದು ಫ್ರೀಯಾಗಿ ಟ್ರೀಟ್ಮೆಂಟ್ ತೊಗೊಬೋದು, ಯಾವುದೇ ವಿಧವಾದ ಚಾರ್ಜಸ್ ಇಲ್ಲ.
ಎಲ್ಲರಿಗೂ ನಮಸ್ಕಾರ.
A one education centre ಮತ್ತು ಹೀಲರ್ ಮಲರ್ವಣ್ಣನ್ ವತಿಯವರಿಂದ ಇವತ್ತೊಂದು ಹೆಲ್ತ್ ವಿತೌಟ್ ಡ್ರಗ್ಸ್ ಎನ್ನುವ ಒಂದು ವಿಶೇಷ ಕಾರ್ಯಕ್ರಮ ಇಲ್ಲಿ ಆಯೋಜನೆ ಮಾಡಲಾಗಿದೆ. ಏನಂದರೆ, ಈಗ ಎಲ್ಲರೂ ಕೂಡ ರೋಗದಿಂದ ನರಳುವಂಥ ಒಂದು ಪರಿಸ್ಥಿತಿ ಕಾಣಬಹುದು. ಒಂದು ರೀತಿಯಲ್ಲಿ ಎಲ್ಲರೂ ಕೂಡ ನಡೆದಾಡುವ ರೋಗಿಗಳಾಗಿ ಬದಲಾವಣೆ ಆಗಿದ್ದಾರೆ. ಅದಕ್ಕೋಸ್ಕರ ನಾವು ಸಾವಿರಾರು ಆಸ್ಪತ್ರೆಗಳಿದೆ, ಮದ್ದುಗಳಿದೆ. ಒಂದು ಕಾಲದಲ್ಲಿ ನೋಡಿದ್ರೆ ಅಲ್ಲೊಂದು ಇಲ್ಲೊಂದು ಆಸ್ಪತ್ರೆಗಳಿತ್ತು, ಅಲ್ಲೊಂದು ಇಲ್ಲೊಂದು ಮೆಡಿಕಲ್ ಶಾಪ್ಗಳಿತ್ತು. ಇವಾಗ ಬೀದಿ ಬೀದಿಗೆ ಡಾಕ್ಟ್ರುಗಳು ಮತ್ತು ಮೆಡಿಕಲ್ ಶಾಪ್ಗಳು ಬಂದ್ಬಿಟ್ಟಿದೆ. ಕಾರಣ ಇಷ್ಟೇ, ಮದ್ದುಗಳನ್ನು ನಾವು ರೋಗ ನಿವಾರಣವಾಗಿ ತಗೊಳ್ಳೋದಕ್ಕೆ ಹೋಗಿ ಮತ್ತೆ ಇನ್ನೊಂದು ರೋಗವನ್ನು ನಾವು ಸಂಪಾದನೆ ಮಾಡುವಂಥ ಪರಿಸ್ಥಿತಿ ಆಗ್ಬಿಟ್ಟಿದೆ. ಅಂದರೆ ಇದರಿಂದ ಏನು ನಾವು ತಿಳ್ಕೊಳ್ಳೋದಂದರೆ, ಆರೋಗ್ಯ ಬೇಕು, ಆದರೆ ವಿತೌಟ್ ಡ್ರಗ್ಸ್, ಮದ್ದಿಲ್ಲದೆ ಏನಾದರೂ ಆರೋಗ್ಯವಾಗಿ ನಮ್ಮ ದೇಹವನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತಾ? ಯಾಕಂದರೆ ಮದ್ದುಗಳೇ ಒಂದು ರೋಗವನ್ನು ತರಲಿಕ್ಕೆ ಒಂದು ಸಾಧ್ಯವಾಗುವಂಥ ಒಂದು ಪರಿಸ್ಥಿತಿ ಇದೆ. ಆ ಥರ ಇದೆ, ಸೈಡ್ ಎಫೆಕ್ಟ್ಸ್ ಅಂತ ಹೇಳುವಂಥ ಒಂದು ಪರಿಸ್ಥಿತಿ. ರೋಗದಿಂದ ಇನ್ನೊಂದು ರೋಗವನ್ನು ಪಡೆಯುವಂಥ ಒಂದು ಪರಿಸ್ಥಿತಿ, ಒಂದು ರೋಗವನ್ನು ನಿವಾರಣೆ ಮಾಡಿ ಇನ್ನೊಂದು ರೋಗವನ್ನು ಪಡೆಯುವಂಥ ಮದ್ದುಗಳಿಂದ ಈ ಥರ ಒಂದು ಪರಿಸ್ಥಿತಿ ಇದೆ. ಇದನ್ನು ಹೋಗಲಾಡಿಸೋದಕ್ಕೆ ಈ ಹೆಲ್ತ್ ವಿತೌಟ್ ಡ್ರಗ್ಸ್ ಅನ್ನೋ ಒಂದು concept, for example alternative medicine ಅಂತ ಹೇಳುವಂಥ ಒಂದು ಭಾರತ ದೇಶದಲ್ಲಿ ಭಾಳ ಪ್ರಬಲ್ಯವಾಗದೇ ಇರುವಂಥ ಒಂದು ಒಂದು ಒಳ್ಳೆಯ ಮೆಡಿಸಿನ್ ಅಂತ ಹೇಳಿದ್ರೆ, ಮೆಡಿಕಲ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಅಕ್ಯುಪಂಚರ್. ಈ ಅಕ್ಯುಪಂಚರ್ ಇನ್ನೂ ಕೂಡ ಬಂದು ತಿಳುವಳಿಕೆ ಮೂಡಿಸ್ಬೇಕು, ಜನರಲ್ಲಿ ಬಂದು ಅದ್ರ ಬಗ್ಗೆ ಒಂದು ವಿಶೇಷವಾದ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ರೀತಿಯಾದ ಒಂದು ಕ್ಯಾಂಪನ್ನು ಮಾಡಿದ್ದಾರೆ. ನಮ್ಮ ಮಲರ್ವಣ್ಣನ್ ಒಳ್ಳೆಯ ಒಂದು ಸುಮಾರು ವರ್ಷಗಳಿಂದ ಇದನ್ನು ಮಾಡ್ತಾ ಇದ್ದಾರೆ. ಹಲವಾರು ರೋಗಗಳನ್ನ ನಿವಾರಣೆ ಮಾಡಿದ್ದಾರೆ. ಆದ್ದರಿಂದ ನೀವೆಲ್ಲರೂ ಕೂಡ ಈ ಇದರ ಉಪಯೋಗವನ್ನು ಪಡಿಬೇಕು, ನೀವೆಲ್ಲರೂ ಬರಬೇಕು, ಇದನ್ನು ಈ ಮೆಡಿಕಲ್ ಕ್ಯಾಂಪ್ನ ಸದ್ಬಳಕೆ ಮಾಡ್ಕೋಬೇಕು ಅನ್ನೋದು ನನ್ನ ವಿನಂತಿ.